ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆನೇ ಬ್ಲಾಗ್ ಶುರು ಮಾಡೀನಿ. ಏನಪ್ಪ ಅಂತಂದ್ರೆ ನಮ್ಮ ಅಣ್ಣ ಬೆಂಗ್ಳೂರಿಗೆ ಹೋಗಿದ್ದ. ಬೆಂಗ್ಳೂರ್ಲಿಂತ ಬರುವಾಗ ನಮ್ಮ ಮನೆಯವರು ಅಂದರೆ ಆರಾಧ್ಯ ಅವರಪ್ಪ ಆರಾಧ್ಯಗ ಸ್ವೀಟು ಮತ್ತು ಬಾಳೆಕಾಯಿ ಚಿಪ್ಸು ಕಳಿಸ್ಯಾರ. ಭಾಳ ಖುಷಿ ಆಗ್ಬಿಟ್ಟದ ನೋಡೋಕೆ. ಎದ್ದ ತಕ್ಷಣವೇ ಅದೇ ತಗೊಂಡು ನಿಂತಾಳ. ಯಾರ ಅಲ್ಲ ಕೊಡ್ಸ್ಯಾರ ಯಾರು? Thank you ಅಪ್ಪ ಅಂತ. ತೆಗಿ ಏನನ್ನ ನೋಡೋಣ ತೆಗಿ. ವಾವ್ ವಾವ್, ಬಾಳೆಕಾಯಿ ಚಿಪ್ಸು.
ಬಾಳೆಕಾಯಿ ಚಿಪ್ಸ್.
ವಾವ್, ಸೂಪರ್ ಅಲ್ಲ? ನಿನ್ನ ಫೇವ್ರೇಟ್ ಅಲ್ಲಮ್ಮ?
ನನ್ನ ಫೇವ್ರೇಟ್.
ಇದೊಂದೇನು ಸ್ವೀಟ್?
ಸ್ವೀಟ್ ತೋರ್ಸು.
ಅಗರ್ವಾಲ್ ಸ್ವೀಟು.
ತೋರ್ಸು.
ತಡಿ ಬಿಚ್ಚಮ್ಮ. ವಾವ್, ಸೂಪರ್, ಮಸ್ತವಲ್ಲ?
ಮಸ್ತ.
ನಿನ್ಗಿದೆ ಬೇಕಾ ಇದು ಬೇಕಾ?
ಹಾಂ.
ನಿಂಗೆ ಯಾವ್ದು ಬೇಕು? ಸ್ವೀಟ್ ಬೇಡನ?
ಬೇಡ.
ಅಯ್ಯ, ಸ್ವೀಟ್ ತಿನ್ಬೇಕಮ್ಮ.
ಹಾಂ.
ಸ್ವೀಟ್ ತಿನ್ಬೇಕಮ್ಮ. ಒಂದೇ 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 ದೊಡ್ಡದು. ಚಲೋದ? ನಾವು ಬಿಚ್ಕೊಡ್ತಂತ. ಚಲೋವ? ಹಿಂಗೆ ಮಾಡಿ ಅಪ್ಪ ಕಳ್ಸ್ಯಾರಲ್ಲ. ಹಾಂ ಫ್ರೆಂಡ್ಸ್, ನೋಡ್ರಿ, ಯೋಗ ಸ್ನಾನ ಎಲ್ಲ ಆಯಿತು. ಆಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಏನು ಮಾಡ್ಲಿಕ್ಕತ್ತೀವಿ ಅಂತಂದ್ರೆ, ಇವಾಗ ನಮ್ಮ ಊರಲ್ಲಿ ಅಂದರೆ ಗ್ರಾಮ ದೇವತೆದು ದೀಪ ಅಂತ ಹಾಕ್ತಾರೆ. ದೀಪ ಹಾಕಿದ ಮೇಲೆ ಉಡಿ ಅಕ್ಕಿ ಅದೆಲ್ಲ ಹಾಕಕ್ಕೆ ಬರಲ್ಲ ಅಂತ. ಹಾಗಾಗಿ ಮುಂಚೆನೇ ಅಂದ್ರೆ ನಾನು 4 ತಿಂಗಳಲ್ಲೇ ಹೋಗಬೇಕು ಅಂತ ಅಂದ್ಕೊಂಡಿನಿ. ಹಾಗಾಗಿ ಆವಾಗ ಉಡಿ ಅಕ್ಕಿ ಹಾಕೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇವಾಗೇನೆ ಉಡಿ ಅಕ್ಕಿ ಹಾಕ್ಲಿಕತ್ತಾರ. ನೋಡ್ರಿ, ಉಡಿ ಅಕ್ಕಿ ಅಂತಂದ್ರೆ ಲಾಸ್ಟಿಗೆ ಹೋಗೋ ಟೈಮಲ್ಲಿ ಹಾಕ್ತಾರೆ. ನನಗೆ ಸ್ವಲ್ಪ ಮುಂಚೆನೇ ಹಾಕ್ಲಿಕತ್ತಾರ. ಯಾಕಂತಂದ್ರೆ ನಮ್ಮ ಆರಾಧ್ಯ ಅಪ್ಪ ಅಪ್ಪ ಅಂತ ಅಳ್ಲಿಕತ್ತಿರ್ತಾಳಲ್ಲ, ಅವಾಗ ಒಂದು ಸ್ವಲ್ಪ ನೆನಪಿಸಿದ್ಲು ಅಂದ್ರೆ ಹೋಗೋಣ ಅಂತ ರೆಡಿ ಆಗಿನಿ. ಯಾವಾಗ ಹೋಗ್ತೀನಂತ ಗೊತ್ತಿಲ್ಲ, ಅದಕ್ಕೇ ಮೊದಲೇ ಉಡಿ ಅಕ್ಕಿ ಹಾಕ್ಲಿಕತ್ತಾರ. ಆಮೇಲೆ ಇನ್ನೊಂದೇನಂದ್ರೆ ಫಸ್ಟು ಆಪ್ರೇಷನ್ ಮಾಡಿಸ್ಕೊಂಡಿರೋದೊಂದು ಸೀರೆ ಉಡಿಸ್ಬೇಕಂತ, ಅದಾದಮೇಲೆ ಉಡಿ ಅಕ್ಕಿ ಎರಡೂ ಉಡ್ಸಿದ್ರು ಅಮ್ಮ. ಉಡಿ ಅಕ್ಕಿ ಲಾಸ್ಟ್ ಹಾಕೋದೇ ಒಂಥರ ಚೆನ್ನಾಗಿರ್ತದೆ. ಮತ್ತು ಏನು ಮಾಡೋಕ್ಕಾಗಲ್ಲ, ನಂದು ಯಾವಾಗ ಹೋಗ್ತೀನೋ ಗೊತ್ತಿಲ್ಲ ಅಂತೇಳಿ ಇವಾಗೇ ಉಡಿ ಅಕ್ಕಿ ಹಾಕಿದರು. ಸೊ ಅದು ಹೊಸ ಸೀರೆನೂ ತೊಗೊಂಬಂದಿದ್ರು, ಅದನ್ನು ಉಟ್ಕೊಂಡು ಬಂದ್ರಾಯ್ತು ಅಂತೇಳಿ ಒಳಗೆ ಹೋದೆ. ಸುಮ್ಮನೆ ಹಂಗೆ ಸಿಂಪಲ್ ಏನೂ ಇದು ಹಾಕ್ಕೊಂಡಿಲ್ಲ, ಅಷ್ಟೇ ಸ್ವಲ್ಪ ಉಟ್ಕೊಂಡು ಬಂದೆ.
ಏನಂತಂದ್ರೆ ಹೆಣ್ಮಕ್ಳಿಗೆ ಇದೊಂದು ಒಳ್ಳೆ ಇದು ಅನ್ಸುತ್ತೆ. ಯಾಕಂದರೆ ಮದುವೆ ಆಗಿ ಹೋಗುವಾಗ ಅಷ್ಟೊಂದು ಕಷ್ಟ ಆಗಲ್ಲ. ಉಡಿ ಅಕ್ಕಿ ಹಾಕಿಸ್ಕೊಂಡೇನು ಊರಿಗೆ ಹೋಗೋಕೆ ರೆಡಿ ಆಗ್ತಾರಲ್ಲ ಡೆಲಿವರಿ ಆದಮೇಲೆ, ಬಾಣಂತನ ಮುಗಿದ್ಮೇಲೆ ಊರಿಗೆ ಹೋಗೋ ಅಷ್ಟು ಕಷ್ಟ ಯಾವಾಗೂ ಆಗಲ್ಲ ಅಂತ ಅನಿಸ್ತದ. ಹೌದು ಅಲ್ಲ? ನಾನು ಕಮೆಂಟ್ ಮಾಡಿರಿ. ಹೆಣ್ಮಕ್ಳಿಗೆ ಅದೊಂದು ಭಾಳ ಕಷ್ಟದ ಒಂದು ಇದು ಅನ್ಸುತ್ತೆ, ಭಾಳ ಇದಾಗ್ತದ. ಮದುವೆ ಮಾಡ್ಕೊಂಡು ಹೋಗುವಾಗೂ ಅಷ್ಟೊಂದು ಕಷ್ಟ ಆಗಲ್ಲ. ಇವಾಗ ಬಾಣಂತನ ಆದಮೇಲೆ ಊರಿಗೆ ಹೋಗೋಕೆ ರೆಡಿ ಆಗಬೇಕಲ್ಲ, ಭಾರಿ ಕಷ್ಟ. ಎಲ್ಲ ಹೆಣ್ಮಕ್ಳಿಗೂ ಇದ್ದದ್ದೇ, ಯಾವಾಗಾದರೂ ಒಂದು ಸತಿ ಹೋಗೇಬೇಕು. ತವ್ರ ಮನೆಯದೇನು ಎಷ್ಟು ದಿವಸ ಇರೋಕ್ಕಾಗತ್ತೆ? ನಮ್ಮ ಮನೆ, ಗಂಡನ ಮನೆ, ನಮ್ಮ ಮನೆ ಅಂತ ಇರುತ್ತಲ್ಲ, ಹೋಗಲೇಬೇಕಾಗ್ತದ. ಹಾಗೆ ಆರಾಧ್ಯಗೂ ಡ್ರೆಸ್ ತೊಗೊಂಬಂದಿದ್ರು, ಪಾಪುಗೂ ಡ್ರೆಸ್ ತೊಗೊಂಬಂದಿದ್ರು. ಕೂಡಿಸಿ ಕೊಟ್ಬಿಟ್ರು. ಅವ್ರಿಗೂ ಕುಂಕುಮ ಹಚ್ಚಿನೇ ಹೊಸ ಬಟ್ಟೆ ಕೊಡಬೇಕು, ಹಂಗಾಗಿ ಕುಂಕುಮ ಹಚ್ಚಿ ಅಮ್ಮ ಇವಾಗ ಕೊಟ್ಟರು.
ಅದು ನನಗ ಅದು ನನಗ ಅದು ನನಗ ಅದು ನನಗ ಅದು ನನಗಾಗತ್ತೆ.
ಯಾಕಂದ್ರೆ
ಅದು ನನಗಾಗತ್ತೆ. ಅದು ನನಗಾಗತ್ತೆ. ಅದು ನನಗಾಗತ್ತೆ. ಅದು ನನಗಾಗತ್ತೆ. ಅದು ನನಗಾಗತ್ತೆ.
ಹಾಂ, ಸುಮ್ಮನೆ.
ತಡೆ.
ಎಷ್ಟು ಹಿಡ್ಕೊಂಡು ದೇವ್ರ ನಮಸ್ಕಾರ ಮಾಡಿದ್ರೆ ಆಗ್ತದ. ಇವ್ರಿಗೆ ಕೊಡು, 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 ಕೊಡು.
ಅದಿತ್ತಲ್ಲ ಎಲ್ಲ ಕಲರ್ ಅಲ್ಲೇ ನೋಡಿ.
ಇಲ್ಲ, ಹಾಂ, ಅನ್ಕೊಂಡೇನಿಲ್ಲ. ಹ್ಞೂ, ಅದೇ ಅನ್ಕೊಂಡು.
ಬಡ ಬಡ.
ಬಾ, ನಿನಗೆ ಹಾಕ್ತೀನಿ.
ಇವಾಗ ನೋಡ್ರಿ, ಆರಾಧ್ಯಾಗನು ಹುಡಿ ಅಕ್ಕಿ ಹಾಕ್ಬೇಕಂತ ನನಗೆ ಹೆಂಗೆ ಹಾಕಿದ್ರು ಹಂಗೆ ಹಾಕ್ಬೇಕು ಅಂತ ಒಂದು ಬ್ಲೌಸ್ ಪೀಸ್ ತೊಗೊಂಬಂದು ಕುತ್ಕೊಂಡಾಳ. ಹಾಗೆ ಒಂದು ಡ್ರೆಸ್ ಇತ್ತು, ಆ ಡ್ರೆಸ್ಸನ್ನು ಮತ್ತೊಂದು ಎರಡು ಡ್ರೆಸ್ ಆಯಿತು, ಮತ್ತೊಂದು ಡ್ರೆಸ್ ಹಾಕ್ಕೊಟ್ಟು ಉಡಿ ತುಂಬಿದ್ರು. ನಮಸ್ಕಾರ ಮಾಡ ಅಜ್ಜಿಗೆ. ನಮಸ್ಕಾರ ಮಾಡ.
ಹಾಂ ಫ್ರೆಂಡ್ಸ್, ನೋಡ್ರಿ, ಒಂದು 5 ನಿಮಿಷ ಪಾಪನ ಮಲಗಿಸಿ ಹಿಂಗೆ ಅಡ್ಗೆ ಮನೆಗೆ ಹೋಗಿ ಬರೋಷ್ಟರಲ್ಲಿ ನಮ್ಮ ಸ್ವರಾಧ್ಯ ಪಾಪು ಹೆಂಗೆ ಪೌಡ್ರ್ ಹಚ್ಚಿ ರಂದಿ ಮಾಡ್ಯಾಳ ನೋಡ್ರಿ. ಒಂದು 5 ನಿಮಿಷದೊಳಗೆ ಇಷ್ಟು ಕತಿ ಮಾಡ್ಯಾಳ ನಮ್ಮ ಆರಾಧ್ಯ. ಹಿಂಗೆ ಹೋಗಿ ಬರೋಣ ಅಂತ ಹೋಗಿದ್ದೆ ಅಡುಗೆ ಮನೆ ಒಳಗೆ. ಅದು ಹೆಂಗೆ ತಂದಾಳೋ ಪೌಡರ್ ಡಬ್ಬಿ ತೊಗೊಂಬಂದು ಪಾಪುಗೆ ಹಚ್ಚಿಬಿಟ್ಟಾಳ. ಅಳ್ಳಿಕತ್ತದ ಪಾಪು ಏನು ಅಂತ ನೋಡಿದ್ರೆ ನೋಡ್ರಿ ಯಾವ ಅವತಾರ ಮಾಡಿಟ್ಟಾಳ. ಹಾಂ ಫ್ರೆಂಡ್ಸ್, ನೋಡ್ರಿ, ರಾತ್ರಿ ಭಾಳ ಲೇಟ್ ಆಗ್ಯದ, ನಿದ್ದೆನೇ ಬರವಲ್ತಾಗ್ಯದ ಇಬ್ರಿಗೂ. ಇನ್ನೊಂದು ಏನಂತಂದ್ರೆ ಪಾಪು ಮಲಗ್ಯದ, ಆಕಿನ ಕೈ ಹಿಡ್ಕೊಂಡೇ ಮಲಗ್ಬೇಕು ಯಾವಾಗಲೂ. ನೋಡ್ರಿ, 11 ಗಂಟೆಗಿನ್ನ 10 ನಿಮಿಷ ಕಮ್ಮಿ ಅದ. ಒಟ್ಟು ಇಬ್ರಿಗೂ ನಿದ್ದೆ ಬರವಲ್ತಾಗ್ಯದ. ಪಾಪು ಮಲ್ಕೊಂಡದ. ಏನಂತಂದ್ರೆ ಕೈ ಹಿಡ್ಕೊಂಡೇ ಮಲ್ಕೋತೀನಿ ಅಂತಾಳೆ ಎಷ್ಟೊತ್ತಿದ್ರೂ. ಇವತ್ತಂತಲ್ಲ ಹುಟ್ಟಿದಾಗಿನಿಂದನೂ ಪಾಪು ಯಾವಾಗ ಹುಟ್ಟ್ಯದ ಅವಾಗಿಂದನೂ ಕೈ ಹಿಡ್ಕೊಂಡೇ ಮಲ್ಕೊಲಿಕತ್ತಾಳ ಆಕಿ. ಅದಕ್ಕೆ ಫಸ್ಟ್ ಪಾಪುಗೆ ಮಲಗಿಸ್ಬಿಡ್ತೀನಿ, ಆಮೇಲೆ ಕೈ ಹಿಡ್ಕೊಂಡು ಹಿಂಗೆ ಮಲಗಿ ಹಂಗೆ ನಿದ್ದೆ ಹತ್ತಿ ಬಿಡ್ತದ. ಇವತ್ತು ಯಾಕೋ ಮಧ್ಯಾಹ್ನ ಇಬ್ಬರು ಮಲಗಿವಿ, ಬೆಳಗ್ಗೆ ಮಧ್ಯಾಹ್ನ, ಅದಕ್ಕಾಗಿ ಇಬ್ಬರಿಗೂ ನಿದ್ದೆ ಬರವಲ್ತಾಗ್ಯದ ನೋಡ್ರಿ. ಹಂಗೋ ಹಿಂಗೋ ಮಾಡಿ ಮಂಗೇನೋ ಮಾತಾಡಿಸ್ಕೊಂಡು ಇಬ್ಬರು ಹಾಗೆ ಮಲ್ಕೊಂಬಿಟ್ರು. ಆರಾಧ್ಯ ಮಲಗೋದು ಸ್ವಲ್ಪ ಕಷ್ಟ ಆಯಿತು, ಆಕೆ ಆಲ್ರೆಡಿ ಮಲ್ಕೊಂಬಿಟ್ಟಿಲ್ಲ ನೋಡ್ರಿ. ನಿದ್ದೆಗಣ್ಣಾಗೂ ಕೂಡ ಕೈ ಬಿಟ್ಟೇ ಇಲ್ಲ ಆರಾಧ್ಯ. ಇವಾಗ ಮಲಗಿಸಿ ನಾನು ಮಲ್ಕೋಬೇಕು.